चलो चलो
ಏ ಕೊಡ್ರ ಎಲ್ಲ.
किशोर साइड में, साइड में चलो, साइड में चलो, साइड में चलो, दरगाह छोड़ो और चलो उतारो उतारो ले
ಜ್ಯೂಸ್ ಬಾಟ್ಲಿ ಎತ್ಕೊ ದರ್ಗಾ ಒಳಗಡೆ. ಕರ್ಪೂರ
सिलगो बा सिलगो अंसरी
ಎಲ್ಲ ಆಯ್ತಾ? ಎಲ್ಲ ಕೊಟ್ಟಾಕಿದ್ದೀರಾ?
ನೀರೆಲ್ಲ ಕೊಟ್ಬಿಡು ಬೊಮ್ಮಣ್ಣ.
ಎಲ್ಲಿ? ಹಾ.
ಎಲ್ರಿಗೂ ನಮಸ್ಕಾರ. ಏನ್ ಇವತ್ತಿನ ದಿವಸ ಬಸ್ ಸ್ಟ್ಯಾಂಡ್ ಒಳಗಡೆ ನಮ್ಮ ತೀರ್ ತೀನ್ ಮಜಾರ್ ಅಂತ ದರ್ಗಾ ಇದೆ. ಆ ದರ್ಗಾಗೆ ಸುಮಾರು ನೂರಾರು ವರ್ಷ ವರ್ಷಗಳಿಂದ ಕರಗ ಬರ್ತದೆ. ಆ ಕರಗ ಬರೋ ಸಂದರ್ಭದಲ್ಲಿ ಇಲ್ಲಿ ನಮ್ಮ ಹಜರತ್ ಫಾತಿಹಾ ಮಾಡ್ತಾರೆ. ಇಲ್ಲಿ ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಸೇರಿ ಅವ್ರಿಗೆ welcome ಮಾಡಿ, ಸ್ವಾಗತ ಮಾಡಿ, ನಾವು ಎಲ್ಲರೂ ಸೇರಿ ಆ ಕರಗಾಗೆ welcome ಮಾಡಿ ಎಲ್ಲ ಇಲ್ಲಿಂದ ಸ್ವೀಟ್ ಹಣ್ಣುಗಳೆಲ್ಲ ಹಂಚಿ ನಾವು ಒಂದು ಖುಷಿಯಿಂದ ನಾವು ಇಲ್ಲಿ ಎಲ್ಲ ಹಬ್ಬ ತರ ಮಾಡ್ತಾ ಇದ್ದೀರಿ. ಇದು ಇದು ಇವತ್ತೊಂದು ವರ್ಷ ಅಲ್ಲ, ಪ್ರತಿ ಒಂದು ವರ್ಷನೂ ಸುಮಾರು ನೂರಾರು ವರ್ಷಗಳಿಂದ ನಮ್ ದೊಡ್ಡವ್ರು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಾವು ಮಾಡ್ತಾ ಇದ್ದೀರಿ, ನಾಳೆ ನಮ್ಮ ಮಕ್ಕಳು ಮಾಡ್ಬೇಕಂತ ನಾವು ಈ ಸಂದರ್ಭದಲ್ಲಿ ನಾನು ಎಲ್ಲರೂ ಹೇಳ್ತಾ ಇದ್ದೀನಿ. ನಮ್ಮ ಸೋಮ ಇದ್ದಾರೆ, ನಮ್ಮ ಬಾಬಣ್ಣ ಇದ್ದಾರೆ, ನಮ್ಮ ಜಿಗ್ನು, ವಸೀಮ್ ಎಲ್ಲರೂ ಸೇರಿ ಇಲ್ಲಿ ನಾನು ಈ ವಾರದಲ್ಲಿ ನಗರಸಭೆ ಸದಸ್ಯನಾಗಿ ಜವಾಬ್ದಾರಿಯಿಂದ ಕರ್ಗಾಗೆ welcome ಮಾಡಕ್ಕೆ ಇಲ್ಲಿ ವೆಯ್ಟ್ ಮಾಡಿ ರಾತ್ರಿ ಒಂದ್ ಗಂಟೆ ಆದ್ರೂ ನಾವು ಇಲ್ಲಿ welcome ಮಾಡ್ಬೇಕಂತ ಇಲ್ಲಿ ಎಲ್ಲರೂ ಸೇರಿ ಕರ್ಗಾಗೆ welcome ಮಾಡಿ ನಾವು ಇಲ್ಲಿಂದ ಇವಾಗ ಇಲ್ಲಿಂದ ಟವರ್ ದರ್ಗಾಗೆ ಹೋಗ್ತದೆ ಕರ್ಗ. ನಾವು ಎಲ್ಲ welcome ಮಾಡಿ ಇಲ್ಲಿಂದ ಕಳಿಸ್ತಾ ಇದ್ದೀರಿ.
ಹೇಳಿ, ನೀವು ಹೇಳಿ.